ಮಾನ್ಯ ಎಂ.ಆರ್. ಪಾಟೀಲ್ ಸಾಹೇಬ್ರಿಗೆ, ಮಾನ್ಯ ಮಾಲಿಕೆ ಗುತ್ತೇದಾರ್ ಸಾಹೇಬ್ರಿಗೆ.
ಇವತ್ತು ಭಾರತ ದೇಶದ ಭವಿಷ್ಯವನ್ನೇ ಬದಲಾವಣೆ ಮಾಡುವಂತ ಸಂವಿಧಾನ ನೀಡಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರ
ಎಲ್ಲರಿಗೂ ಈಗ ಫೋಟೋ ಹಾಕಿ ಸ್ವಲ್ಪ ಸೈಡ್ ಆಗ್ಬೇಕಲ್ಲ.
ಮೂರ್ತಿ ಅನಾವರಣ ಕಾರ್ಯಕ್ರಮ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಆ ಒಂದು ಬಹಳ ಅದ್ದೂರಿಯಾದಂತ ಕಾರ್ಯಕ್ರಮ ಇವತ್ತು ಗೊಬ್ಬರ ಬಿ ಗ್ರಾಮದಲ್ಲಿ, ಅದು ಅಫಜಲ್ಪುರ್ ಕ್ಷೇತ್ರದಲ್ಲಿ, ಅಫಜಲ್ಪುರ್ ಕ್ಷೇತ್ರದ ಶಾಸಕರು, ಅಫಜಲ್ಪುರ್ ಕ್ಷೇತ್ರದ ಶಾಸಕರ ಸುಪುತ್ರರಾಗಿರುವಂತಹ ಮತ್ತು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರುವಂತಹ ಅರುಣ್ ಕುಮಾರ್ ಪಾಟೀಲ್ ಜಿ ಅವರು ಬಹಳ ಒಂದು ಮುತುವರ್ಜಿಯನ್ನ ವಹಿಸಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ, ಇವತ್ತು ಈ ಕಾರ್ಯಕ್ರಮದ ಏನು ಮೂರ್ತಿ ಇದೆ ಅದನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ಸ್ಥಾಪನೆ ಮಾಡಿ ಇಂಥ ಒಂದು ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಈ ದೇಶ ಕಂಡಂತ ಎರಡನೇ ಅಂಬೇಡ್ಕರ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಅಮೃತ ಹಸ್ತದಿಂದ ಇವತ್ತು ಉದ್ಘಾಟನೆ ಆಗಿರುವುದು ನಮ್ಮೆಲ್ಲರಿಗೆ ಸಂತಸದ ವಿಷಯ. ಇವತ್ತು ಈ ಕಾರ್ಯಕ್ರಮ ಒಂದು ಬಹಳ ಯಶಸ್ವಿ ಆಗಲಿಕ್ಕೆ ಅವರ ಜೊತೆ, ಅರುಣ್ ಕುಮಾರ್ ಪಾಟೀಲ್ ಅವ್ರ ಜೊತೆ ಇವತ್ತು ಮತೀನ್ ಪಟೇಲ್ ಜಿ ಅವರು ಹಗಲು ರಾತ್ರಿ ಅನ್ನದೇ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ. ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ, ನಮ್ಮ ರಾಜು ಅವರಿದ್ದಾರೆ. ಸಾಕಷ್ಟು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿರುವಂತಹ ಎಲ್ಲ ನಾಯಕರು, ಎಲ್ಲ ಜಾತಿ, ಎಲ್ಲ ಧರ್ಮದ ಜನರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಈ ದೇಶಕ್ಕೆ ಕೊಡುಗೆ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯ ಅನಾವರಣ ಕಾರ್ಯಕ್ರಮದಲ್ಲಿ ಈ ದೇಶದಲ್ಲಿರುವಂತಹ ಬಡವರಿಗೆ, ಈ ದೇಶದಲ್ಲಿರುವಂತಹ ಶೋಷಿತರಿಗೆ, ಈ ದೇಶದಲ್ಲಿರುವಂತಹ ಕೂಲಿ ಕಾರ್ಮಿಕರಿಗೆ, ಈ ದೇಶದಲ್ಲಿರುವಂತಹ ನಿರ್ಗತಿಕರಿಗೆ ಇವತ್ತು ತನ್ನದೇ ಆದ ಹಕ್ಕನ್ನ ಕೊಟ್ಟವರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವರ ಒಂದು ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಮನಸ್ಸಿನಲ್ಲಿರುವಂತಹ ಗದ್ದಲವನ್ನ ತೊಳೆದು ಇವತ್ತು ಅಂಬೇಡ್ಕರ್ ಜಿ ಅವರಂದ್ರೆ ಇವತ್ತು ಭಾರತ ದೇಶದ ಭಗವಂತ ಅಂತ ತಿಳ್ಕೊಂಡು ನಾವೆಲ್ಲರೂ ಪೂಜೆ ಮಾಡುವಂತ ಒಂದು ನಾಯಕ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಇವತ್ತು ಒಂದು ಅದ್ದೂರಿಯಾದಂತ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದ.
ಸರ್, ಈಗ ನಿಂದ್ರು ಅಣ್ಣ, ನಿಂದ್ರು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಭಾಷಣ ಮಾಡ್ಬೇಕಾದ್ರೆ ಅಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ಒಂದೆರಡು ಮಾತಾಡ್ತಾರೆ. ಅವರನ್ನ ಯಾರು ಸೋಲಿಸಿದ್ರು, ಆ ಒಂದು ಸೋಲಿಗೆ ಕಾರಣ ಏನು, ಮತ್ತೆ ಸಂವಿಧಾನ ಹೇಗೆ ರಚನೆ ಮಾಡಿದ್ರು, ಸೊ ಅದ್ರ ಬಗ್ಗೆ ಏನು?
ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಭಾರತ ದೇಶದ ಅತಿ ಉನ್ನತ ಸ್ಥಾನವಾಗಿರುವಂತಹ ಎಐಸಿಸಿ ಅಧ್ಯಕ್ಷರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರುವಂತ ವಿಷಯ. ಇವತ್ತು ಸ್ವತಂತ್ರ ಸಿಗುವಕ್ಕಿಂತ ಮೊದಲು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ಇಲ್ಲಿರುವಂತ ಏನು ಬ್ರಿಟಿಷರ ಆಡಳಿತದಲ್ಲಿ ಅವರು ಮಂತ್ರಿಯಾಗಿ ಕೆಲಸ ಮಾಡಿ ಈ ದೇಶದಲ್ಲಿರುವಂತಹ ಕಾರ್ಮಿಕರಿಗೆ, ಈ ದೇಶದಲ್ಲಿರುವಂತಹ ಮಹಿಳೆಯರಿಗೆ, ಈ ದೇಶದಲ್ಲಿರುವಂತಹ ರೈತರಿಗೆ ಅವತ್ತಿನ ಕಾಲದಲ್ಲಿ ನ್ಯಾಯ ಕೊಡಿಸಿದ್ದಾರೆ ಅಂತ ಹೇಳ್ಕೊಂಡು ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಹೇಳಿದ್ದಾರೆ. ಅವರು ಹೇಳಿದ ಮಾತು ನಿಜಕ್ಕೂ ನಾವೆಲ್ಲ ಒಪ್ಪುವಂತ ಮಾತು. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಕೂಡ, ಯಾಕಂದ್ರೆ ನಾವು ಕೇವಲ ಸ್ವತಂತ್ರ ಬಂದ ನಂತರನೇ ನಾವು ಅಂಬೇಡ್ಕರ್ ಅವರ ಬಗ್ಗೆ, ಗಾಂಧೀಜಿ ಅವರ ಬಗ್ಗೆ, ಇವ್ರ ಬಗ್ಗೆ ನಾವು ತಿಳ್ಕೊತೀವಿ, ಮಾತಾಡ್ತೀವಿ. ಆದ್ರೆ ಸ್ವತಂತ್ರ ಪೂರ್ವದಲ್ಲಿ ಇವತ್ತು ಅವ್ರಿಗೆ ಸಿಕ್ಕಂತ ಒಂದು ಅವಕಾಶ ಇವತ್ತು ಈ ದೇಶದಲ್ಲಿರುವಂತ ಶೋಷಿತರಿಗೆ, ದಲಿತರಿಗೆ, ಇವತ್ತು ದೇಶದಲ್ಲಿರುವಂತಹ ಕೂಲಿ ಕಾರ್ಮಿಕರಿಗೆ, ಈ ದೇಶದಲ್ಲಿರುವಂತಹ ಮಹಿಳೆಯರಿಗೆ ನ್ಯಾಯ ಕೊಡಿಸೋ ಕೆಲಸ ಸ್ವತಂತ್ರಕ್ಕಿಂತ ಮೊದಲೇ, ಭಾರತ ದೇಶಕ್ಕೆ ಸ್ವತಂತ್ರ ಸಿಗೋಕ್ಕಿಂತ ಮೊದಲೇ ಯಾರಾದ್ರೂ ಮಾಡಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂತ ಬಹಳ ಹೆಮ್ಮೆಯಿಂದ ಅವರು ಹೇಳಿದ್ದಾರೆ. ಅದನ್ನ ನಾವು ಬಹಳ ಸಂತೋಷದಿಂದ ಕೇಳಿದ್ವಿ.
ಸರ್, ಈಗ ಕಾಲದಲ್ಲಿ ದಲಿತ ಜನರಿಗೆ ಒಂದು ಊರಲ್ಲಿ ಪ್ರವೇಶ ಮಾಡ್ಬೇಕಂದ್ರೆ ಹಿಂಗ ಅಂದ್ರೆ ಪ್ರವೇಶ ಮಾಡ್ಬಿಡ್ತಾರೆ. ಸೊ ಆ ಸಂವಿಧಾನದ ಒಂದು ಜಾರಿ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಸಮಾನತೆಯನ್ನು ಜಾರಿ
ಇವತ್ತು ಭಾರತ ದೇಶದಲ್ಲಿ ಸಂವಿಧಾನ ಬರೋಕ್ಕಿಂತ ಮುಂಚೆ ದಲಿತರಿಗೆ ಊರಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಏನ್ ಪ್ರಶ್ನೆ ಕೇಳ್ತಾ ಇದ್ದೀರಿ. ಇವತ್ತು ಕೇವಲ ದಲಿತರಿಗೆ ಅಷ್ಟೇ ಅಲ್ಲ, ದೇಶದಲ್ಲಿರುವಂತಹ ಹಿಂದೂದವರಿಗೆ, ಈ ದೇಶದಲ್ಲಿರುವಂತಹ ಅಲ್ಪಸಂಖ್ಯಾತರಿಗೆ, ದೇಶದಲ್ಲಿರುವಂತಹ ಬಡವರಿಗೆ ನಿಜವಾದ ಶೋಷಣೆ ಯಾವಾಗಪ್ಪ ಅಂದ್ರೆ ಇವತ್ತು ನಿರಂತರವಾಗಿ ಶೋಷಣೆಯನ್ನ ಮಾಡಿದಂತಹ ಕಾಲ, ಅದನ್ನ ಬದಲಾವಣೆಯಾಗಿ ಇವತ್ತು ನಾವು ನಿಮ್ಮ ಮುಂದೆ ಇಷ್ಟೊಂದು ನಿರ್ಭಯವಾಗಿ ಮಾತಾಡೋಕೆ ನಮಗೆ ಧ್ವನಿ ಯಾರಾದ್ರೂ ಕೊಟ್ಟಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತೀನಿ.
ಸರ್, ಹೇಳಿ, ಮೂರ್ತಿ ಅನಾವರಣ ಕಾರಣ.
ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಗುಲ್ಬರ್ಗ ನಗರಕ್ಕೆ 25 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಾಪೂರ್ ಬೈ ಗ್ರಾಮದಲ್ಲಿ ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ಎಐಸಿಸಿ ಅಧ್ಯಕ್ಷರು ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಹಸ್ತದಿಂದ ಉದ್ಘಾಟನೆ ಆಗಿರ್ತಕ್ಕಂಥದ್ದು. ಮತ್ತು ಈ ಭಾಗದ ಹಿರಿಯರು ಮತ್ತು ರಾಜಕಾರಣಿಗಳು, ಈ ಭಾಗದ ಶಾಸಕರು ಮತ್ತು ಕೆಕೆಆರ್ಟಿಸಿದ ಅಧ್ಯಕ್ಷರಾಗಿರ್ತಕ್ಕಂಥ MI Patil ಅವರ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಪ್ರತಿಮೆ ಅನಾವರಣಗೊಂಡಿದೆ. ಇದು ನಮ್ಮ ಎಲ್ಲರಿಗೂ ಕೂಡ ಈ ಒಂದು ಊರಿಗೆ ಮತ್ತು ಎಲ್ಲ ಈ ಒಂದು ತಾಲೂಕಕ್ಕೆ, ಎಲ್ಲ ಜನಕ್ಕೆ ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಆದ್ರೂ ಕೂಡ ಸಮಾನತೆ ಸಾರ್ತಕ್ಕಂಥ, ಸೌಹಾರ್ದತೆ ಸಾರ್ತಕ್ಕಂಥ ಮತ್ತು ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ, ಮನುಷ್ಯನ ವಿಕಾಸ ಆಗಬೇಕು ಅಂತಕ್ಕಂಥ ಪ್ರಯತ್ನ ಪಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಇವತ್ತು ಇಲ್ಲಿ ತತ್ವಗಳನ್ನ ಹೆಗ್ಗೂರಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆ ತಕ್ಕಂಥ ವಿಷಯವಾಗಿದೆ. ಈ ದೇಶದಲ್ಲಿ ಅಸಮಾನತೆ ವ್ಯವಸ್ಥೆ ಇದ್ದಿರ್ತಕ್ಕಂಥದ್ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ತರಲಿಕ್ಕೆ, ಸಮಾಜದಲ್ಲಿ ಒಂದು ಸೌಹಾರ್ದತೆ ತರಲಿಕ್ಕೆ ಅವರ ತತ್ವ ಸಿದ್ಧಾಂತಗಳು ಮತ್ತು ಅವರ ಹೋರಾಟಗಳು ನಮಗೆ ಪ್ರೇರಣೆ ಆಗಿದೆ. ಆ ಪ್ರೇರಣೆ ಇವತ್ತು ಈ ಗೊಬ್ಬರ ಸಿಕ್ಕಿದೆ. ಇಲ್ಲೆಲ್ಲನೂ ಕೂಡ ಅಭಿವೃದ್ಧಿ ಪಥದಲ್ಲಿ ಜಾತಿ ರಹಿತ, ವರ್ಗ ರಹಿತವಾಗಿರ್ತಕ್ಕಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ತತ್ವಗಳು ಇವತ್ತು ಜಾರಿಗೆ ಬಂದಿರತಕ್ಕಂಥದ್ದು, ಆ ಪ್ರತಿಮೆ ರೂಪದಲ್ಲಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಭಾಗದ ಶಾಸಕರಿಗೆ, ಅರುಣ್ ಕುಮಾರ್ ಅವರಿಗೆ ಮತ್ತು ಪ್ರತಿಮೆಯನ್ನು ಅನಾವರಣಗೊಳಿಸಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಇಲ್ಲಿರುವ ಎಲ್ಲ ಶಾಸಕರಿಗೆ ಮತ್ತು ಸಾವಿರ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನರಿಗೆ ನಾನು ಎಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.